ನೋಡಿ ಫ್ರೆಂಡ್ಸ್, ನಾವು ಬಳಸೋ ಆಹಾರವನ್ನೇ ಔಷಧಿಯಾಗಿ ಬಳಸಿಕೊಂಡರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ಮಂಗ್ರುಳ್ಳಿ ಚಟ್ನಿ, ಇದು ಅಯ್ಯೋ ಸಾರಿ, ಮಂಗ್ರುಳ್ಳಿ ಚಟ್ನಿ ಅಲ್ಲ, ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಚಟ್ನಿನೂ ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು, ಆಮೇಲೆ ಪೌಡ್ರು ಮಾಡ್ಬೋದು, ಚಟ್ನಿ ಪೌಡರು ಆ ಥರ. ನೋಡಿ ಯಾವುದು ಮಂಗ್ರುಳ್ಳಿ ನೋಡಿ ಹಿಂಗಿರುತ್ತೆ ಮಂಗ್ರುಳ್ಳಿ. ನೋಡಿಲ್ಲ ಅಂದರೆ ನೋಡಿ, ಗಿಡದಲ್ಲೇ ಚಿಕ್ಕ ಪಾಟದಲ್ಲಿ ಹಾಕಿದ್ದೀನಿ ನಾನು. ಚಿಕ್ಕ ಪಾಟದಲ್ಲೇ ಹಾಕೊಂಡ್ರೂ ಬರುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂದು ವೀಕ್ಲಿ ಒನ್ ಟೈಮ್ ಹಾಕಿದ್ರೂ ಚೆನ್ನಾಗಿ ಬೆಳೆಯುತ್ತೆ. ಅದು ಉದ್ದ ಹೋಗುತ್ತೆ, ಮೇಲ್ಗಡೆ ಎಲ್ಲ ಹೋಗುತ್ತೆ. ಅದನ್ನ ಬಳ್ಳಿ ಬಳ್ಳಿ ಇರುತ್ತೆ, ಅದು ಮೇಲ್ಗಡೆ ಒಂದು ದಾರ ಗಿರ ಕಟ್ಟಿಬಿಟ್ರೆ ಅದು ಚೆನ್ನಾಗಿ ಬೆಳೆಯುತ್ತೆ. ಅದೇನು ನೀರು ಹಾಕೋಕ್ಕೆ ಅವಶ್ಯಕತೆಯೇ ನಮಗೇನು ಅದನ್ನೇ ಇದು ಮಾಡ್ಕೊಳೋ ಅಂತ ಇಲ್ಲ. ನೋಡಿ ಯಾವ ಥರ ಇದೆ ಅಂತ, ಬಳ್ಳಿ ಬಳ್ಳಿ ಹೋಗಿದೆ ಅಂತ ನೋಡಿ, ಈ ಥರ ಇರುತ್ತೆ. ಮಂಗ್ರುಳ್ಳಿ ಎಳೆಯದಿದೆ ನೋಡಿ, ಮೇಲ್ಗಡೆ ಎಲ್ಲ ಹೋಗ್ಬಿಟ್ಟಿದೆ ಆ್ಯಕ್ಚುಲಿ ಆಗಿ. ನೋಡಿ ಈ ಥರ ದಪ್ಪ ಬಳ್ಳಿ ಗನ್ನು ಗನ್ನಿಗೂ ಬಳ್ಳಿ ಆಗುತ್ತೆ. ಚೆನ್ನಾಗಿ ಬೆಳೆದಿದೆ ಅಂದರೆ ಅದು ತುಂಬ ಹಬ್ಕೊಬಿಡುತ್ತೆ, ತೊಂದರೆ ಇರಲ್ಲ. ಎಷ್ಟು ಬೇಕಾದರೂ ಕಿತ್ಕೊಂಡ್ರೂ ನಮಗೆ ಸಾಕಾಗುತ್ತೆ. ನೋಡಿ ಯಾವ ಥರ ಇದೆ ಅಂತ. ಎಲೆನೂ ನೋಡಿ, ಈ ಥರ ಎಲೆ ಫ್ರೆಶ್ ಆಗಿರೋದನ್ನು ತೊಗೊಂಡೋಗಿ ರುಬ್ಬು ಇದು ದೋಸೆಗೆ ರುಬ್ಬಿ ಹಾಕಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿಯೂ ಇರುತ್ತೆ. ಇವಾಗ ನಾನು ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಿತ್ಕೊಂಡು ಹೋಗ್ತೀನಿ. ಕೆಳಗಡೆನೂ ಇದೆ, ಹಾಗೇ ಕೆಳಗಡೆನೂ ಮಾಡೋಕ್ಕಾಗಲ್ಲ ವಿಡಿಯೋ, ಏಕೆಂದರೆ ಅಲ್ಲಿ ತುಂಬ ಒಂದು ಸ್ವಲ್ಪ ಗಲೀಜು ಇದು ಜಾಸ್ತಿ ಇದೆ. ಬೇಗ ಬೇಗ ಕಿತ್ಕೊಂಡು ಹೊರಗಡೆ ಬರಬೇಕು. ನೋಡಿ ಯಾವ ಥರ ಇದೆ, ಎಲ್ಲ ಬಳ್ಳಿ ಮೇಲೆ ಹೋಗಿದೆ. ಅದು ಇದಕ್ಕೆ ಆರೈಕೆ ಮಾಡಿಲ್ಲ, ಏಕೆಂದರೆ ನಾವು ತುಂಬ ದಿನ ಆಯಿತು ಇದಕ್ಕೆ ಮೇಲ್ಗಡೆ ಬಂದು ಹೊರಗಡೆ ಹೋಗಿದ್ವಲ್ಲ, ಹಾಗಾಗಿ ನಾನು ನೀರೆಲ್ಲ ಹಾಕಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಇದಾಗಿದೆ, ಹಾಗಾಗಿ ಕಿತ್ಕೊಂಡೋಗಿ ಮಾಡೋಣ ಅಂತ ಬಂದಿದ್ದೀನಿ. ಯಾವ ಥರ ಇದು ಮಾಡೋದು ಅಂತ ಹೇಳಿ ಕಿತ್ಕೊಂಡು ಹೋದ್ಮೇಲೆ ಹೇಳ್ತೀನಿ. ಹಾಗೆ ಇದು ಕೀಳುವಾಗ ಒಂದು ಸ್ವಲ್ಪ ತುರಿಕೆ ಜಾಸ್ತಿ ಆಗುತ್ತೆ, ನವೆ ನವೆ ಆಗುತ್ತೆ ಕೈಗೆಲ್ಲನೂ. ಕೈಗೆ ಮೊದಲೇ ಎಣ್ಣೆ ಹಚ್ಕೊಳ್ಳಿ ಬೇಕು ಅಂದರೆ, ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ ಬಿಡಬೇಡಿ, ತೊಗೊಬನ್ನಿ. ಇವಾಗ ನೋಡಿ ಕಿತ್ಕೊತಾ ಇದ್ದೀನಿ ಇದನ್ನ. ನೋಡಿ ಈ ಥರ ಇರುತ್ತೆ. ಕಿತ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಇದು ಮಾಡಬೇಕು ಕೈಗೆಲ್ಲನೂ. ಅಂದರೆ ನಿಮ್ಮ ಗ್ಲೌಸ್ ಎಲ್ಲ ಇದ್ದರೆ ಹಾಕ್ಕೊಳ್ಳಿ. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು, ತುಂಬ ಟೇಸ್ಟಾಗಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಮಗೆ ಆವಾಗ ಇಷ್ಟ ಆಗ್ತಾಯಿರಲಿಲ್ಲ. ಆಮೇಲೆ ಅವರು ಮಾಡಿ ಕೊಟ್ಟಾದಮೇಲೆ ಒಂದು ಸ್ವಲ್ಪ ತುಂಬ ಇಷ್ಟ ಆಗ್ತಾಯಿತ್ತು, ತುಂಬ ಚೆನ್ನಾಗಿರ್ತಾಯಿತ್ತು. ಆರೋಗ್ಯಕ್ಕೆ ಮೊಣ್ಕಾಲು ನೋವು, ಜಾಯಿಂಟ್ ಪೇಯ್ನಿಗೆ, 60 ಕಾಯಿಲೆಗಳಿಗೆ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ತುಂಬ ತುಂಬ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವ್ರಿಗೆ ಗೊತ್ತಿಲ್ಲ ಇದನ್ನ ಯಾವ ಥರ ಮಾಡೋದು ಏನು ಅಂತ, ಇದೇನು ಅಂತಲೇ ಗೊತ್ತಾಗಲ್ಲ. ನೋಡಿ ಯಾವ ಥರ ಮಾಡೋದು ಅಂತ ನೋಡಿ, ಎಲ್ಲಾದರೂ ಸಿಕ್ಕಿದ್ರೆ ತೊಗೊಬಂದು ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಕಿತ್ಕೊಂಡಿದ್ದೀನಿ. ಎಲೆ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇವಾಗ ಕಿತ್ಕೊಂಡೋಗಿ ತೊಳೆದು ಸ್ವಲ್ಪ ಹಾರಾಕಿ ಚೆನ್ನಾಗಿ ಬಟ್ಟೆ ಒಣಗಾಕ್ಬಿಟ್ಟು ಬಟ್ಟೆಯಲ್ಲಿ ಹಾರಾಕಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ನಾರೆಲ್ಲ ತೆಗಿಬೇಕು. ನಾರೆಲ್ಲ ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಉದ್ದುದಾಗ ಉದ್ದುದ್ದನ್ನು ಹಾಕ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಬೇಗ ಉರಿಯುತ್ತೆ ಅಂತೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಅದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು, ಏಕೆಂದರೆ ಉಪ್ಪಿನಕಾಯಿಗೆ ಸ್ವಲ್ಪ ಮುಂದೆನೇ ಇರಬೇಕು. ಸಾಸಿವೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ, ಜೀರಿಗೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಖಾರದ ಪೌಡರ್ ತೊಗೊಂಡಿದ್ದೀನಿ, ರೆಡ್ ಖಾರದ ರೆಡ್ ಚಿಲ್ಲಿ ಪೌಡರು ಖಾರಕ್ಕೆ ತಕ್ಕನಾಗೆ. ಸ್ವಲ್ಪ 2 ಟೀ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, ಹಸಿದೆ ತೊಗೊಂಡಿದ್ದೀನಿ, ಹುರಿದಿಲ್ಲ. ಆದರೆ 1 ಕಪ್ಪು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನಾನು 1 ಕಪ್ ತೊಗೊಂಡಿದ್ದೀನಿ ಅಷ್ಟೇ. 2 ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಇಂಗು ತೊಗೊಂಡಿದ್ದೀನಿ, ಎಣ್ಣೆ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸು, ಇನ್ನು ಏನೂ ಬೇಕಾಗಿಲ್ಲ. ಇಷ್ಟಿದ್ರೆ ಸಾಕು ಆ ಉಪ್ಪಿನಕಾಯಿಗೆ, ಮಂಗರವಳ್ಳಿ ಉಪ್ಪಿನಕಾಯಿಗೆ. ಇವಾಗ ಮೆಂತ್ಯ ಇದೆಯಲ್ಲ, ಹಾಗೇನೆ ಹುರಿಬಾರ್ದು, ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಕಡಾಯಿಗೆ ಇಟ್ಟುಕೊಂಡಿದ್ದೀನಿ ಸೈಡಲ್ಲಿ. ಹಾಗೆಯೇ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು 4 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನ ಹುರಿಬೇಕು. ಇದು ಮಂಗ್ರುಳ್ಳಿನ ಕಟ್ ಮಾಡ್ಕೊಂಬಂದಿರೋ ಅಂಥ ಪೀಸಸ್ನ ಹುರಿಬೇಕು. ಹಾಗಾಗಿ ಸ್ಟವ್ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಪರವಾಗಿಲ್ಲ. ಇವಾಗ ಆಮೇಲೆ ಬೇಕಾದ್ರೂ ಎಣ್ಣೆ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಬೋದು. ಮೊದಲಿಗೇನೆ ಹಾಕ್ಕೊಂಡ್ರೆ ಸೀದೋಗುತ್ತಲ್ಲ, ಅದು ಚೆನ್ನಾಗಿರಲ್ಲ. ಒಗ್ಗರಣೆ ಹಾಕೋ ಟೈಮಲ್ಲಿ ಬೇಕಾದರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಇವಾಗ ಬಿಸಿ ಆಗಿದೆ ಎಣ್ಣೆ. ಸುಲಿದು ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಹುರ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು, ಯಾಕೆಂದರೆ ಬೇಗ ಸೀದೋಗುತ್ತೆ. ಹಸಿ ಒಳಗಡೆ ಎಲ್ಲ ಹಸಿ ಹಸಿದೇ ಇರುತ್ತೆ. ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ಮೊದಲಿಗೆ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ, ಆವಾಗಲೇ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇವಾಗ ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾಯಿದ್ದೀನಿ. ಅದನ್ನ ಹಾಕಿ ಹುರ್ಕೊತೀನಿ.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಆವಾಗಲೇ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬಂದು ಸೇರುತ್ತೆ ನಿಮಗೆ. ಆವಾಗ ನೋಡ್ಬೋದು ನೀವು ಫಸ್ಟು ನೀವೇ. ಯಾವುದಾದ್ರು ಏನಾದರೂ ರೆಸಿಪಿ ಬೇಕು ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನ ಹಾಕ್ತೀನಿ ವಿಡಿಯೋನ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನಾವು ಎಷ್ಟು ಚೆನ್ನಾಗಿ ಹುರಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಕಲರ್ ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಈ ಥರ ಕಲರ್ ಉರಿತಾ ಇದ್ದರೆ ಕಲರ್ ಚೇಂಜ್ ಆಗುತ್ತೆ. ಉರಿತಾ ಸಣ್ಣ ಉರಿಯಲ್ಲಿ ಉರಿತಾ ಉರಿತಾ ಕಲರ್ ಚೇಂಜ್ ತುಂಬ ಚೆನ್ನಾಗಾಗುತ್ತೆ. ತುಂಬ ಕಲರು ತುಂಬ ಟೇಸ್ಟಾಗಿರುತ್ತೆ. ಉರಿಯೋ ಇದರಲ್ಲೇ ಘಮ ಘಮ ಅಂತ ಬರ್ತಾ ಇರುತ್ತೆ ತುಂಬಾ. ನಾನು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೆ, ಆದರೆ ಆಗ್ತಾಯಿಲ್ಲ ಇದು. ನೋಡಿ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ ಹೇಳಿಬಿಟ್ಟು ಈ ಥರ ಕಲರ್ ಬರಬೇಕು. ಇನ್ನೂ ಸ್ವಲ್ಪ ಉರಿಬೇಕು. ಹಾಗೆಯೇ ಇದು ಚಟ್ನಿ ಮಾಡ್ಬೋದು, ಹಾಗೆ ಮಂಗಳೂರಿ ಪೌಡ್ರ್ ಮಾಡ್ಬೋದು, ಚಟ್ನಿ ಪೌಡರು, ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ ನಾನೀಗ. ಇವಾಗ ಸ್ವಲ್ಪ ಆಗಿದೆ, ಇನ್ನು ಒಂದೆರಡು ನಿಮಿಷ ಇದ್ದರೆ ತೆಗೆದು ಹಾಕ್ತಾಯಿದ್ದೀನಿ. ಪ್ಲೇಟ್ಗೆ ತೆಗ್ದು ಹಾಕಬೇಕು. ದೊಡ್ಡ ಪ್ಲೇಟ್ ಒಂದು ತೊಗೊಂಡು ಸೈಡಿಗೆ ತೆಗ್ದು ಹಾಕಬೇಕು. ತೆಗ್ದಾಕಿ ಹಾರೋ ಗಂಟ ಬಿಡಬೇಕು ಅದನ್ನ. ಫ್ಯಾನ್ ಗಾಳಿಗೋ ಇಲ್ಲ ಸೈಡ್ಗೆ ಇಟ್ಟರೆ ಬೇಗ ಹಾರುತ್ತೆ. ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು ಮಿಕ್ಸಿಗೆ ಹಾಕ್ಕೊಂಬರೋವಾಗ. ನಿಧಾನವಾಗಿ ತಗೋಬೇಕು, ಎಣ್ಣೆ ಎಗರೋ ಚಾನ್ಸಸ್ ಇರುತ್ತೆ ಈ ಟೈಮಲ್ಲಿ. ನೋಡಿ ಯಾವ ಥರ ಹುರ್ದಿದ್ದೀನಿ ಅಂತ ಹೇಳಿಬಿಟ್ಟು. ಸಾಕು, ಇಷ್ಟು ಮಾತ್ರ ಇದೆ. ಇವಾಗ ನಿಂಬೆ ಹಣ್ಣು ಗಾತ್ರ ಹುಣಸೆ ಹಣ್ಣು ತೊಗೊಂಡಿದ್ನಲ್ಲ, ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ. ಈಗ ರುಬ್ಕೊಂಬಂದಿರೋದಾಗಿದೆ ನೋಡಿ ಫ್ರೆಂಡ್ಸ್, ಈ ಥರ ಇರಬೇಕು. ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು, ಯಾಕೆಂದರೆ ಅದು ಇದನ್ನ ಹಾಕಿ ತೊಳೆದು ಮತ್ತೆ ನೀರು ಹಾಕುವಾಗ ನೀರು ಜಾಸ್ತಿ ಆಗಿಬಿಡುತ್ತೆ. ಇವಾಗ ಆರಿರೋದಾಗಿದೆ ಮಂಗಳೂರಿ ಬೆಳ್ಳುಳ್ಳಿ ಎಲ್ಲನೂ. 0.75% ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಇನ್ನು 0.25% ಸೈಡ್ಗೆ ಹಾಗೇನೆ ತೆಗ್ದಿಡ್ತಾ ಇದ್ದೀನಿ, ಯಾಕೆಂದರೆ ಅದು ಉಪ್ಪಿನಕಾಯಿ ಒಳಗಡೆನೆ ಅದನ್ನ ಹಾಗೆ ಹಾಕಿದ್ರೆ ಅದು ಪಲ್ಕ್ ಪಲ್ಕು ಚೆನ್ನಾಗಿರುತ್ತೆ ತಿನ್ನೋವಾಗ. ನೋಡಿ ರುಬ್ಕೊಂಬಂದಿರೋದು ಆಗಿದೆ. ಈಗ ಈ ಥರ ಇರಬೇಕು, ನುಣ್ಣಗೆ ರುಬ್ಬಬೇಕು. ಎಷ್ಟು ನುಣ್ಣಗೆ ರುಬ್ತೀಯೋ ಅಷ್ಟು ನುಣ್ಣಗೆ ರುಬ್ಬಬೇಕು. ಇವಾಗ ಅದೇ ಕಡೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಬೇಕು. ಎಣ್ಣೆ ಹಾಗೆ ಇತ್ತಲ್ವ, ಅದರಲ್ಲೇ ಹಾಕ್ಕೊಳ್ತೀನಿ ನಾನು, ಬೇರೆ ಕಡೆ ಚೇಂಜ್ ಮಾಡಿಲ್ಲ. ಸ್ವಲ್ಪ ಇವಾಗ ಒಂದು ಕಪ್ಪು ಎಣ್ಣೆ ಹಾಕಿದ್ದೀನಿ. ಇನ್ನೂ ಬೇಕು ಅಂದರೆ ಬೇರೆ ಸೈಡಲ್ಲಿ ಬೇಕಾದರೆ ನಾನು ಎಣ್ಣೆ ಕಾಸಿಬಿಟ್ಟು ಹಾಕ್ಕೊಳ್ತೀನಿ. ಸಾಕು ಇಷ್ಟು. ಬಿಸಿ ಆಗಲಿ ಕಡಾಯಿ. ನಮ್ಮೂರಲ್ಲೆಲ್ಲ ಇದು ಸಿಗೋದಿಲ್ಲ, ದುಡ್ಡು ಕೊಟ್ಟು ತೊಗೊಂಬರ್ಬೇಕು. ಅದು ಹಂಗಾಗಿ ನಾನು ಗಿಡನೇ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ. ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ರೂ ತೊಂದರೆ ಇಲ್ಲ, ಅದು ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಚೆನ್ನಾಗಿ ಹುರಿಬೇಕು ನಿಧಾನವಾಗಿ. ಆರೋಗ್ಯ ಅಂದರೆ ಆರೋಗ್ಯಕ್ಕೆ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. 60 ಕಾಯಿಲೆಗಳಿಗೆ ಅಂದರೆ ನಾವು ಏನು ಸುಮ್ಮನೆನಾ, ತುಂಬಾ ಒಳ್ಳೆಯದು ಇದು. ಕೆಲವರು ಈ ಥರ ಆರೋಗ್ಯವಾಗಿರೋದು ಅಂತಂದರೆ ಒಂದು ಸ್ವಲ್ಪ ಕಡ್ಡಿ ಅದು ಇದು ಇರೋದನ್ನ ನೋಡಿಬಿಟ್ಟು ಭಯ ಪಡ್ತಾರೆ, ಯಪ್ಪ ಇದನ್ನ ಹೇಗೆ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗ ಮಿಕ್ಸಿಗೆ ಹೊಡ್ಕೊಂಬಂದಿರೋ ಅಂಥ ಮೆಂತ್ಯ ಪೌಡರ್ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಏಕೆಂದರೆ ಸೀದೋಗ್ಬಿಡುತ್ತೆ. ಇವಾಗ ಖಾರದ ಪೌಡರನ್ನು ಹಾಕ್ತಾಯಿದ್ದೀನಿ. ಕೆಂಪಗಿರೋ ಪೌಡ್ರ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಬ್ಯಾಡಗಿ ಮೆಣಸು ಒಂದು ಸ್ವಲ್ಪ, ಖಾರದ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕಿ ರುಬ್ಕೊಂಡಿದ್ದೀನಿ. ಹಸಿದೇ ಹಾಕಿ ರುಬ್ಕೊಂಡಿದ್ದೀನಿ, ನಾನೇನು ಹುರಿದಿಲ್ಲ ಅದು. ಇವಾಗ ರುಬ್ಕೊಂಬಂದಿದ್ದೀನಿ ಇರೋಂಥ ಮಂಗಳೂರು ಪೇಸ್ಟ್ ಹಾಕ್ತಾಯಿದ್ದೀನಿ. ನಿಧಾನವಾಗಿ ಕಲಿಸ್ಕೊತಾ ಇದ್ದೀನಿ. ನನಗೆ ಈ ಥರ ಯಾರಾದರೂ ಮಾಡಿಕೊಟ್ಬಿಟ್ರೆ ತುಂಬ ಇಷ್ಟ. ನನಗೆ ಉಪ್ಪಿನಕಾಯಿ ಅಂದರೆ ಯಾವ ಉಪ್ಪಿನಕಾಯಿ ಆದ್ರೂ ತುಂಬ ಇಷ್ಟ ನನಗೆ. ನಾನು ಮನೆಯಲ್ಲೇ ಮಾಡ್ತೀನಿ, ಅಂಗಡಿಯಿಂದ ನಾನು ತರೋದಕ್ಕಿಂತ ನಾನು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯವಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಅನ್ನಕ್ಕೆ, ಇಡ್ಲಿಗೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮಗೆ ಸಾಂಬಾರು ಏನೂ ಇಲ್ಲಪ್ಪ, ದಿಢೀರನೆ ತಿನ್ನೋ ಹೊಟ್ಟೆ ಹಸಿದಿದೆ, ಅನ್ನ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಈ ಉಪ್ಪಿನಕಾಯಿ, ತುಪ್ಪ, ಒಂದು ಸ್ವಲ್ಪ ಬಿಸಿ ಅನ್ನ ಇದ್ದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಹೊಟ್ಟೆ ತುಂಬ ಊಟ ಮಾಡ್ಬೋದು ಉಪ್ಪಿನಕಾಯಿ ಒಂದಿದ್ದರೆ ಬಿಸಿ ಅನ್ನಕ್ಕೆ. ಇವಾಗ ರುಬ್ಕೊಂಬಂದಿರೋ ಅಂಥ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ.
ಅದೇ ಮಿಕ್ಸಿಗೆ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ನೀರು ಹಾಕ್ಕೊಳ್ಬೋದು. ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಜಾಸ್ತಿ ಅಂದರೆ ತುಂಬ ಹೊತ್ತು ಬೇಯಿಸ್ಬೇಕಾಗುತ್ತೆ, ಅದು ನೀರೆಲ್ಲ ಇಂಗೋಗಂಟನೂ ನಾವು ವೇಟ್ ಮಾಡಬೇಕಾಗುತ್ತೆ. ತುಂಬ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಹಾಕಿದ್ರೆ ಸಾಕು. ಅದು ಇದು ಮಿಕ್ಸ್ ಮಾಡಿ ಎರಡು ಮಿಕ್ಸಿಯಲ್ಲಿ ರುಬ್ಬಿದ್ದೀವಲ್ಲ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ನೀರು ಚೆನ್ನಾಗಿ ಕುದಿಬೇಕು, ಇದು ನಿಧಾನವಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮೇ ಇದು, ಯಾವುದೇ ಇದರಲ್ಲೂ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ತುಂಬ ಹೈ ಫ್ಲೇಮ್ ಇಟ್ಕೊಬಾರ್ದು. ಹೈ ಫ್ಲೇಮ್ ಇಟ್ಕೊಂಡ್ರೆ ಒಳ ಎಣ್ಣೆ ಬೇಗ ಬಿಡುತ್ತೆ, ಅದು ಬೆಂದಿರಲ್ಲ. ಇವಾಗ ಸೈಡಲ್ಲಿ ಇಟ್ಕೊಂಡಿರೋಂಥ ಇದು ಹಾಕಿದ್ದೀನಿ ಮಂಗಳೂರಿ ಪೀಸ್. ನೋಡಿ, ಎಣ್ಣೆ ಬಿಡ್ತಾ ಇದೆ ಆಲ್ರೆಡಿ. ಒಂದು ಅರ್ಧ ಅವರ್ ಹಿಡ್ದಿದೆ ನನಗೆ ಇದು ಮಾಡೋಷ್ಟರಲ್ಲಿ. ಈ ಥರ ಗುಳ್ಳೆ ಗುಳ್ಳೆ ಬರ್ತಾಯಿದೆ, ಎಣ್ಣೆ ಬಿಡ್ತಾಯಿದೆ. ಇನ್ನೂ ಬೇಯಬೇಕು ಚೆನ್ನಾಗಿ. ಇವಾಗ ಸೈಡಲ್ಲಿ ನಾನು ಎಣ್ಣೆ ಸಾಕಾಗಲ್ಲ ಅಂತ ಹೇಳಿದ್ನಲ್ಲ, ಸೈಡಲ್ಲಿ ಒಂದು ಕಡೆ ಇಟ್ಕೊಂಡು ಹಾಗೇ ಹಿಂಗು ಮರ್ತೋಗಿದ್ದೆ, ಹಿಂಗೆ ಹಾಕ್ತಾಯಿದ್ದೀನಿ ಈಗ. ಅದೇ ಬಿಸಿ ಬಿಸಿ ಇವಾಗ ತೆಗೆದು ಅದರಲ್ಲಿ ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹಾಗೇ ಅದನ್ನೇ ತೆಗೆದು ಸ್ಟವ್ ಮೇಲೆ ಇಟ್ಬಿಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಇನ್ನೊಂದು 5 ನಿಮಿಷ ಕುದಿಬೇಕು, ಬಿಡೋಣ. ಹಾಗೇ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ. ನಮ್ಮಮ್ಮಿ ಎಷ್ಟು ಇದರಲ್ಲಿ ನೋಡ್ಕೊಂಡು ಮಾಡು ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಹಿಂದೆ ನಾನು ಗೈಡ್ಲೈನ್ಸ್ ಕೊಡ್ತಾ ಇರ್ತಾರೆ ನಮ್ಮಮ್ಮಿ, ಈ ಥರ ಮಾಡು ಆ ಥರ ಮಾಡು ಅಂತ ಹೇಳಿಬಿಟ್ಟು. ನನಗೆ ತುಂಬ ಇಷ್ಟ ನನಗೆ ಅಡುಗೆ ಮಾಡಬೇಕು ಅಂದರೆ. ನಮ್ಮ ಮನೆಯಲ್ಲಿ ಮಾಡ್ತೀನಿ, ನಮ್ಮ ಮಮ್ಮಿನೇ ಮಾಡ್ತಾರೆ, ಆದರೂ ನಾನು ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ಇವಾಗ ಆಗಿದೆ, ಗಟ್ಟಿಯಾಗಿದೆ ನೋಡಿ. ಅಷ್ಟು ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಎಲ್ಲ ಹಿಂಗೋಗಿದೆ ನೋಡಿ.
ಈಗ ಆರಕ್ಕೆ ಬಿಡ್ತೀನಿ. ಆರಕ್ಕೆ ಬಿಟ್ಟಿರೋದಾಗಿದೆ. ಇವಾಗ ಒಂದು ಬೌಲ್ಗೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬೇರೆ ವಿಡಿಯೋದಲ್ಲಿ ಸಿಗೋಣ.